ಶಿವಶಂಕರ್ ಅಂತ ಟ್ರೇಡ್ ಯೂನಿಯನ್ ಕೋಆರ್ಡಿನೇಷನ್ ಸೆಂಟ್ರಲ್ ಜನರಲ್ ಸೆಕ್ರೆಟರಿ ಅದೇ ರೀತಿಯಲ್ಲಿ ಕೆ ಎಸ್ ಟಿ ಎಲ್ ಸ್ಟಾಫ್ ಅಂಡ್ ವರ್ಕರ್ಸ್ ಯೂನಿಯನ್ ನ ಅಧ್ಯಕ್ಷರು ಸಹ ಆಗಿದೆ ಇವತ್ತು ಮುಖ್ಯವಾಗಿ ನಾನು ಈ ಪತ್ರಿಕಾಗೋಷ್ಠಿನಲ್ಲಿ ಬಂದಿರ್ತಕ್ಕ ಉದ್ದೇಶ ಏನಂದ್ರೆ ಏನು ಸಾಗೂನು ಕಾರ್ಖಾನೆ ಒಳಗಡೆ ಪರ್ಮನೆಂಟ್ ವರ್ಕರ್ಸು ಕೇವಲ ಜನ ಕಾಂಟ್ರಾಕ್ಟ್ ವರ್ಕರ್ಸ್ ಸುಮಾರು ಒಂದು ಸಾವಿರದ ಎಂಟುನೂರು ಜನ ಕಾಂಟ್ರಾಕ್ಟ್ ಲೇಬರ್ಸ್ ಇದ್ದಾರೆ ಕಾಂಟ್ರಾಕ್ಟ್ ಲೇಬರ್ಸ್ ಅಲ್ಲಿ ಅದರಲ್ಲೂ ಪರ್ಟಿಕ್ಯುಲರ್ಲಿ ಮಾರ್ಕೆಟಿಂಗ್ ನಲ್ಲಿ ಕೆಲಸ ಮಾಡತಕ್ಕ ವರ್ಕರ್ಸ್ ಇಪ್ಪತ್ತೈದು ವರ್ಷದಿಂದ ಕೆಲಸ ಇದ್ದಾರೆ ಆ ಕಾರ್ಮಿಕರಿಗೆ ಕಾನೂನು ಪ್ರಕಾರವಾಗಿ ಕೊಡಬೇಕಾಗಿರ್ತಕ್ಕ ಏನು ಬೋನಸ್ ಬೋನಸ್ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಪ್ರಕಾರ ಅವರಿಗೆ ಬೋನಸ್ ಕೊಟ್ಟಿಲ್ಲ ಅದಲ್ಲದೆ ಇವತ್ತೇನು ಗೊತ್ತಾ ಆ ಕಾರ್ಮಿಕರಿಗೆ ಅರ್ನ್ಲಿವನು ಸಹ ಕಂಪ್ಲೀಟ್ ಕೊಟ್ಟಿಲ್ಲ ಈ ಕಾರ್ಮಿಕರಿಗೆ ಇನ್ಕ್ರಿಮೆಂಟು ಸಹ ಕೊಟ್ಟಿಲ್ಲ ಏನು ಕಾರ್ಖಾನೆ ನಷ್ಟದಲ್ಲಿದೆಯಾ ಅಂತ ನೀವು ಕೇಳ್ಬೋದು ಖಂಡಿತವಾಗೂ ಸಹ ನಷ್ಟಿಲ್ಲ ಕಾರ್ಖಾನೆ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಇವತ್ತು ಎಫ್ ಡಿ ಇಟ್ ಎಫ್ ಡಿ ಇರೋದಲ್ಲದೆ ಅಲ್ಲದೆ ಇವತ್ತು ಇಡೀ ರಾಜ್ಯದೊಳಗಡೆ ನಾವು ಇವತ್ತು ಇದನ್ನು ನಂಬಿಕೊಂಡು ಅವಲಂಬಿಸಿ ಒಂದು ಸಾವಿರದ ಎಂಟುನೂರು ಜನ ಇವತ್ತು ಗುತ್ತಿಗೆ ಕಾರ್ಮಿಕರು ಹೊರಗುತ್ತಿಗೆ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ ಆ ಕಾರ್ಮಿಕರಿಗೆ ಒಬ್ಬ ಕಾರ್ಮಿಕ ಮುಖಂಡನಾಗಿ ನಾನು ಒತ್ತಾಯ ಏನು ಅಂತಂದರೆ ಇವತ್ತು ಅವ್ರಿಗೆ ಸೇಫ್ಟಿ ಬೇಕು ಅವರಿಗೆ ಸೇಫ್ಟಿ ಸಮಗ್ರವಾದ ಒಂದು ಸೇಫ್ಟಿ ಪರ್ಮನೆಂಟ್ ವರ್ಕರ್ಸ್ ಏನು ಸವಲತ್ತುಗಳು ಸಿಗ್ತದೆ ಆ ಸವಲತ್ತುಗಳು ಅವ್ರದ್ದು ಸಿಗ್ತಾ ಇಲ್ಲ ಪರ್ಮನೆಂಟ್ ವರ್ಕರ್ಸ್ಗೆ ಸಿಕ್ಕಂತ ಸಿಗಬೇಕು ಅಂತ ಗುತ್ತಿಗೆ ಕಾರ್ಮಿಕ ಕಾಯ್ದೆ ಸಾವಿರದ ಒಂಬೈನೂರ ಮಾಡಿದ್ರೆ ಅವ್ರಿಗೂ ಅದೇ ಸವಲತ್ತುಗಳು ಕೊಡಬೇಕು ಅಂತ ಇದೆ ಆದ್ರೆ ಇಲ್ಲಿ ಕೊಟ್ಟಿಲ್ಲ ಈ ಸಾವಿರದ ಎಂಟುನೂರು ಕೋಟಿ ಇರತಕ್ಕ ಹಣನ ಇವತ್ತು ಸರ್ಕಾರ ಏನು ಯೋಚನೆ ಮಾಡ್ತಾ ಇದೆ ಅಂತಂದ್ರೆ ಅದರೊಗಡೆ ತರ್ಟಿ ಪರ್ಸೆಂಟ್ ಅದನ್ನ ವಾಪಸ್ ತಗೋಬೇಕು ಅಂತ ಈಗ ಆಲ್ರೆಡಿ ಸರ್ಕಾರ ಯೋಚನೆ ಮಾಡ್ತಾ ಇದೆ ಇದು ಖಂಡಿತವಾಗೂ ಸಹ ಇದನ್ನ ಸಂಪೂರ್ಣವಾಗಿ ನಾನು ವಿರೋಧಿಸ್ತೇನೆ ಸರ್ಕಾರ ಯಾವುದೇ ಯಾಕೆಂದ್ರೆ ನೀವು ಕಾರ್ಮಿಕರಿಗೆ ಇವತ್ತು ಕೊಡಬೇಕಾಗಿರ್ತಕ್ಕ ಸವಲತ್ತುಗಳನ್ನ ಸೇಫ್ಟಿ ಮತ್ತೆ ಭದ್ರತೆ ಸಾಮಾಜಿಕ ಭದ್ರತೆ ಕೊಡದೆ ಇವತ್ತು ಸರ್ಕಾರ ಇವತ್ತು ಆ ಹೊಡೆದು ಅದಗಾಗ್ತದ ರೀತಿನಲ್ಲಿ ಇವತ್ತು ನಾವು ಏನ್ ಕಾರ್ಮಿಕರು ಪರಿಶ್ರಮದಿಂದ ಮಾಡಿ ಇವತ್ತು ಹಣ ಉಳಿದಿದೆ ಆ ಹಣಕ್ಕೆ ಏನು ಅಂತಂದ್ರೆ ಆ ಸವಲತ್ತುಗಳು ಆ ಕಾರ್ಮಿಕರಿಗೆ ಅದು ಇಲ್ಲದೆ ಹೋದ್ರೆ ಅದು ಖಂಡಿತವಾಗೂ ಸಹ ಅದಕ್ಕೆ ಅನ್ಯಾಯ ಆಗ್ತದೆ ಆದ್ದರಿಂದ ಮುಖ್ಯಮಂತ್ರಿಗಳಲ್ಲಿ ನನ್ನ ಒತ್ತಾಯ ಏನು ಅಂತಂದ್ರೆ ಸಾಬೂನ್ ಕಾರ್ಖಾನೆ ಇವತ್ತು ನೂರ ಎಂಟು ವರ್ಷ ತುಂಬಿರ್ತಕ್ಕ ಒಂದು ಬೃಹತ್ ಪ್ರಮಾಣದ ಕಾರ್ಖಾನೆ ಇದರ ಆಸ್ತಿ ಇವತ್ತು ಮೈಸೂರು ಶಿವಮೊಗ್ಗ ದವಾಸ್ಪೇಟೆ ಬೆಂಗಳೂರಿನಲ್ಲಿ ಇದೆ ಕಡೆ ಇನ್ನೂ ಸಮಗ್ರವಾಗಿ ಮಾಡಿದ್ರೆ ಇನ್ನು ಹತ್ತು ಸಾವಿರ ಜನ ಕೆಲಸ ಕೊಡಬಹುದು ಯಾಕೆಂತಂದ್ರೆ ಅಷ್ಟು ಪೊಟೆನ್ಷಿಯಲ್ ಇದೆ ಮತ್ತೆ ಇಡೀ ಪ್ರಪಂಚದೊಳಗಡೆ ಇವತ್ತು ಮೈಸೂರು ಸ್ಯಾಂಡ್ಲ್ ಸೋಪ್ನ ಒಂದು ಹಿರಿಮೆ ಇವತ್ತು ಬಹಳ ಬೃಹತ್ಕಾರವಾಗಿ ಬೆಳೀತಾ ಇದೆ ಆದ್ರಿಂದ ಒತ್ತ ಏನು ಅಂತಂದ್ರೆ ನಮ್ಮ ರಾಜ್ಯದೊಳಗಡೆ ನಿರುದ್ಯೋಗಿಗಳ ಸಮಸ್ಯೆ ಜಾಸ್ತಿ ಇರೋದರಿಂದ ಕೂಡಲೇ ಆ ಕಾರ್ಮಿಕರಿಗೆ ಈ ಜಾಗ ಅಭಿವೃದ್ಧಿ ಪಡಿಸಿ ಕೇವಲ ಇನ್ನು ಸಾವಿರದ ಇನ್ನೂರು ಹಣ ಉಳಿಸಿದ್ದಾರೆ ಅಂತಂದ್ರೆ ಬರ್ತಕ್ಕ ಅಧಿಕಾರಿಗಳಿಗೆ ಈ ಕಾರ್ಖಾನೆಯನ್ನು ಎಕ್ಸ್ಪ್ಯಾನ್ಷನ್ ಮಾಡತಕ್ಕ ವಿಷನ್ ಇಲ್ಲ ವಿಷನ್ ಇಲ್ಲದೆ ಹೋದರೆ ಯಾವುದೇ ಸಾರ್ವಜನಿಕ ಉದ್ದಿಮೆ ಇವತ್ತು ಫಲಕಾರಿ ಆಗಲ್ಲ ಯಾಕೆಂದ್ರೆ ಇವತ್ತು ತಮಗೆ ಗೊತ್ತಿರಬಹುದು ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲೂ ಪ್ರಮುಖವಾಗಿ ಎನ್ ಜಿ ಎಫ್ ಅಂತ ಕಾರ್ಖಾನೆ ಮೈಸೂರು ಲಾಫ್ ಅಂತ ಕಾರ್ಖಾನೆ ಏಕಾಏಕಿ ಸರ್ಕಾರದ ಒಂದು ನೀತಿಯಿಂದ ಇವತ್ತು ಕಂಪ್ಲೀಟ್ ಮುಚ್ಚಿದೆ ಆದರೆ ಇವತ್ತು ಈ ಕಾರ್ಖಾನೆ ಇಷ್ಟು ಬೃಹತ್ಕರವಾಗಿ ಇವತ್ತು ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಎಫ್ ಡಿ ಇಟ್ಟು ಸಮಗ್ರವಾಗಿ ಇವತ್ತು ಮಾರ್ಕೆಟ್ನಗಡೆ ಅಧಿಪತ್ಯನ ಮೈಸೂರು ಸೈಡ್ನ ಸೋಪ್ ಸ್ಥಾಪನೆ ಮಾಡಿರೋದನ್ನು ಯಾವುದೇ ಕಾರಣಕ್ಕೂ ಸಹ ಖಾಸಗಿಯವರಿಗೆ ಮತ್ತೆ ಜಾಯಿಂಟ್ ವೆಂಚರಿಗೆ ಅವಕಾಶ ಮಾಡಿಕೊಡ್ಬಾರ್ದು ಮಾನ್ಯ ಮಂತ್ರಿಗಳಲ್ಲಿ ಮುಖ್ಯಮಂತ್ರಿಗಳಲ್ಲಿ ಸರ್ಕಾರದ ಎಲ್ಲ ಆಯ್ಕೆಯಾದ ಪ್ರತಿನಿಧಿಗಳನ್ನ ಮನವಿ ಏನು ಅಂತಂದರೆ ಇದು ಕರ್ನಾಟಕದ ಹಿರಿಮೆ ಇಲ್ಲಿ ಏನು ದುಡಿದಂತ ಜನ ದುಡಿತಾ ಇರೋ ಅಗಲಿರು ದುಡಿತಾ ಇರ್ತಕ್ಕ ಗುತ್ತಿಗೆ ಕಾರ್ಮಿಕರು ಕಾಯಂ ನೌಕರರು ಎಲ್ರಿಗೂ ಸಹ ಇವತ್ತು ಅವರಿಗೆ ಸಿಕ್ಬೇಕಾಗಿರ್ತಕ್ಕ ಪಾಲು ಯಾಕಂದ್ರೆ ಇನ್ಕ್ಲೂಸಿವ್ ಗ್ರೋತ್ ಅಂತ ಹೇಳ್ತಾರೆ ಸಮಗ್ರವಾಗಿ ಕಾರ್ಮಿಕರು ಕಾರ್ಮಿಕ ಕಾರ್ಖಾನೆ ಜೊತೆ ಕಾರ್ಮಿಕನು ಸಹ ಬೆಳಿಬೇಕು ಇವತ್ತು ಕಾರ್ಮಿಕರಿಗೆ ಕಂಪ್ಲೀಟ್ ಇವತ್ತು ಸೇಫ್ಟಿ ಇಲ್ಲದೆ ಅವರಿಗೆ ಅರ್ಹತೆ ಸವಲತ್ತುಗಳು ಕೊಟ್ಟಿಲ್ಲ ಅದನ್ನು ಬೆಳೀತಾ ಇದೆ ಅಂತಂದ್ರೆ ಅದು ಬೆಳವಣಿಗೆ ಅಲ್ಲ ಸಾವಿರದ ಇನ್ನೂರು ಕೋಟಿನ ಏನು ಸರ್ಕಾರ ಇವತ್ತು ಆಲೋಚನೆ ಮಾಡ್ತಾ ಇದೆ ವಾಪಸ್ ತಗೋಬೇಕು ಅಂತ ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಸಾವಿರದ ಇನ್ನೂರು ಕೋಟಿನ ನೀವು ತಗೊಳೋದಕ್ಕೆ ಅದರಲ್ಲಿ ಮೂವತ್ತು ಪರ್ಸೆಂಟ್ ಸುಮಾರು ಮುನ್ನೂರ ಐವತ್ತು ಕೋಟಿ ನೀವು ತಗೊಳೋದಕ್ಕೆ ನಾವು ಎಲ್ಲ ಕಾರ್ಮಿಕರು ಅದ್ರ ಬಗ್ಗೆ ಪ್ರತಿಭಟನೆ ಮಾಡ್ತೇವೆ ಮುಖ್ಯಮಂತ್ರಿಗಳು ಇವತ್ತು ಏನು ಎಕ್ಸ್ಪೆನ್ಷನ್ ಮಾಡಿ ನಿರುದ್ಯೋಗದ ಸಮಸ್ಯೆಯನ್ನು ಸಾಲ್ವ್ ಮಾಡಬೇಕು ಅಂತಂದರೆ ಮೈಸೂರು ಸ್ಯಾಂಡಲ ಏನು ಈ ಹೆಸರಿನಲ್ಲಿ ಇವತ್ತು ರಾಜ್ಯದ ಇಲ್ಲಿ ಎಲ್ಲೆಲ್ಲಿ ನಮ್ಮ ಇವತ್ತು ಸಾಬೂನ್ ಕಾರ್ಖಾನೆ ಆಸ್ತಿಗಳಿದೆ ಅಲ್ಲಿ ಡೆವಲಪ್ ಮಾಡಿ